ಹಾಂ, ಈಗ ಆಗ್ತಾ ಆಯ್ತು.
ಅವರಲ್ಲೆಲ್ಲ ಅದೇ ಗದ್ದೆಯೋದನ್ನ ನೋಡ್ಕೊಂಡೆ ಇಲ್ಲಿಂದ ಹೊಡ್ಕೋಗಿ.
ಬಂತೆ ಎಂಟ್ರೆನ್ಸ್. ಇದು ಯಾವ ಥರದ್ದು?
ನಿಂಗೆ ಅದಕ್ಕೆ ಅವಾಗ ತೋರಿಸ್ತಾ ಇದ್ದಿದ್ದ ನನಗೆ.
ಹೌದದ, ಭಾರಿ ಮಸ್ತ್ ಇದಲ್ಲ ಇದು.
ಎಂತ ಮಜಾ ಅಲ್ದು.
ಇದು ಸೇವಂತಿಗೆ ಅನಿಸ್ತಾನೆ ಇಲ್ಲ.
ಸೇವಂತಿ.
ಅದೇ ಸೇವಂತಿಗೆ ಹೌದು, ಆದರೆ ಈ ಕಲರ್ ಅಂದ್ರೆ ಇದೆ ನೋಡು, ಭಾರಿ ಮಸ್ತ್ ಕಲರೇ, ಸ್ಪೆಷಲ್. ಈ ಥರ ನಾನು ಸ್ವಲ್ಪ ಮಾಡಿದ್ದಾನೆ, ಆದರೆ ಒಂದು ಇಲ್ಲ.
ಒಂದು ಇಲ್ಲ.
ಇದು ಈಗಲೂ ರಷ್ಯಾ.
ಇದು ನೋಡು, ಎಷ್ಟು ಕಲರ್ ಇದು ನೋಡು. 1, 2, 3, 4, 5, 6, 7, 8, 9, 10 ಕಲರ್ ಇದ್ದಲೆ.
ಗೊಬ್ಬರ ಅಂತ ಹಾಕ್ತು ಕೇಳು.
ಆಯ್ತು ನೋಡು, ಆ ಕಲರ್ ಕಂಡಿದ್ದೆ.
ಹ್ಞೂ.
ಅಲ್ಲಿ ಅದು ಆ ಕಲರ್ ನೋಡಿದ್ದೆ.
ಇದೆಂತ ಹಲಸಿನ ಮರವಾ? ಹಲಸಿನ ಮರವಾ? ಓಹೋ ಹೋ, ಅಲ್ಲೇ ನೋಡು, ಇದು ಎಂತ ಅಷ್ಟು ರತ್ನಗಂಟಿಗೆ.
ಅದು ಇವ್ರ ಮನಿದ್ದೆ. ಊಟಿ ಹೂವು ಅಂದ್ರೆ ಅದೇ ಅಂತಾನೆ. ಹೌದು, ಅದೇ ನಾನು ಮಾಡಿದ್ದೆ.
ಬೋನ್ಸಾಯಿ ಮಾಡ್ತಾ ಇದ್ದೀಯ ಹಂಗೆ? ಬೋನ್ಸಾಯಿ ಇವೆ ಇವೆಲ್ಲ ಅಲ್ದ ಬೋನ್ಸಾಯಿ ಗಿಡ ಅಲ್ದ ಇದೆಲ್ಲ? ಅದೇಯ.
ಊರಿಗೆ ಯಾರು?
ಡೇರೆ ವನದಲ್ಲಿ ನಾವೆಲ್ಲ ಫ್ರೆಂಡ್ಸ್, ಕೈ ಎತ್ತಿ. ಜಯಾನರ ಡೇರೆ ವನದಲ್ಲಿ ನಾವೆಲ್ಲ ಫ್ರೆಂಡ್ಸ್. ಯಾ ಮಸ್ತ್ ಇದೆ, ಭರ್ಜರಿ.
ಈ ವರ್ಷ ಕಳೆದ ವರ್ಷದ ಅರ್ಧದ ಗಿಡ, ಅರ್ಧ ಗಿಡ.
ಅರ್ಧ ಬಾಕೆಲ್ಲ ಎಂತ ತುಳಿ ಕೊಳ್ತ ತುಳಿ ಈ ಮಳೆಗೆ? ಅಲ್ಲ, ಈ ವರ್ಷ ಮಳೆ ಕೊಳ್ತ ತುಳಿಯ? ಅಲ್ಲ, ಮಳೆಗೂ ಈ ವರ್ಷ ಹೋತ್ ತುಳಿಯೋ? ಬಿಸಿಲು ಹೌದು, ಮಳೆ ಹೌದು.
ಎಲ್ಲದೂ ಎದ್ದು ಬತ್ತು.
ಒಟ್ಟ ಎಷ್ಟು ಜಾತಿ ಗಿಡ ಇತ್ತು ನಿನ್ನ ಹತ್ರ? ಈಗ ಎಷ್ಟು ಜಾತಿ ಆಯ್ತು?
ಒಂದ್ 80, 85 ಜಾತಿ ಇತ್ತು.
ಹಾಂ.
ಒಂದ್ 65.
ಹಾಂ.
ಒಂದ್ 65, 70 ಇದ್ದಿತ್ತು ಅಷ್ಟೇ.
ಅಂದ್ರೆ ಒಂದೇ ಜಾತಿದು ಐದು ಆರು ಗಿಡ ಇರ್ತಲ್ಲ, ಹಂಗ
ಹೌದು.
ಅದೇ ಅದು ಆ ಹಂತದಲ್ಲೇ ಅದಕ್ಕೆ.
ಅಲ್ಲ, ನಿನ್ನ ಮೊಬೈಲ್ ಬಿತ್ತ ನೋಡಿದೆ ನಾನು. ತಡಿ ತಡಿ, ಇರಲಿ ಇರಲಿಲ್ಲ, ನೀವು ಹೋಗಡ. ತಡಿ ತಡಿ, ಆಗ್ತಲ್ಲ, ಆಯ್ತಾ ಆಯ್ತಾ. ಹ್ಞೂ, ಎಂತ ಆಗಿಲ್ಲ.
ನಾನು ಪಾಪ ಇದ್ರ ಗಿಡ ಎಂತ ಆಗುತ್ತೋ ಮಾಡಿದೆ ಅಂತ.
ಗಿಡ ಎಂತ ಆಗಿಲ್ಲ.
ಇದು ನೋಡ, ಈ ಕಡ್ಡಿ ಬೇರೆ ಥರ ಕಡ್ಡಿ.
ಇರುವೆ ಬಂದಿದೆ.
ಈ ಕಡ್ಡಿ ನೋಡಿ, ಇದೆ, ಇದು ಬೇರೆ ಥರ ಕಡ್ಡಿ ನೋಡು. ಒಂಥರ ಮಸ್ತ್ ಮಸ್ತ್ ದೊಡ್ಡ ದೊಡ್ಡ ಹೂವು.
ಚಂದ ಇತ್ತು. ಅದ್ರ ನೋಡು ಸುನಂದಿಗೆ.
ಅಲ್ಲ, ಈ ಗೊಬ್ಬರ ಯಾವ್ದು ಹಾಕ್ತಾನೆ ದೊಡ್ಡ ದೊಡ್ಡ ಒಪ್ಲೆ?
ಆನು ಗೊಬ್ಬರ ಈ ಸರಿ ಕರೆ ಹೇಳವ, ಈ ಸರಿ ಎಂತ ವಾಗತಿನೇ ಅಜಿಲ್ಲ, ಎಂತ ವಾಗತಿನ ಮಾಡಿದ್ವಿಲ್ಲ.
ಅದಕ್ಕೆ ಅದು ಬಿದ್ದಿಲ್ಲ, ಅದು ಬಿದ್ದಿಲ್ಲ, ಗಿಡ ಬಿದ್ದಿತ್ತು ಅಂದ್ರೆ.
ಇಲ್ಲ, ಗಿಡ ಹಾಳಾಗುತ್ತೆ ನಾಳೆ.
ಇಲ್ಲ ಇಲ್ಲ ಇಲ್ಲ, ಗಿಡ ಆಗಿಲ್ಲ, ಮುರ್ದಿಲ್ಲ.
ಹೆಂಗ್ಲದ್ ಪಾಟಿಂಗೇ ಚಲೋ ಇರ್ತು. ಅಂದ್ರೆ ಅದಕ್ಕೆ ರಾಶಿ ಉಮಿ ಹಾಕ್ತಿಯ.
ಪ್ರತಿ ವರ್ಷ ಪಾಟಿಗೆ ಮಣ್ಣು ಚೇಂಜ್ ಮಾಡ್ತಾರ ಅದೇ?
ಪ್ರತಿ ವರ್ಷನೂ ಚೇಂಜ್.
ಚೇಂಜ್ ಮಾಡೋದೇ ಅಲ್ಲ. ಮತ್ತೆಲ್ಲರೂ ಅಂತ ಅಂಬ ಗಡ ಚೇಂಜ್ ಮಾಡೋ ಅಗತ್ಯತೆ ಇಲ್ಲ, ಅದನ್ನೇ ಹಾಕ ಹೋದನ್ನೇ ಬತ್ತು ಅಂಬ ಅದೆಲ್ಲ ಅಲ್ಲ. ಸರಿ.
ಅದು ಬತ್ತಿಲ್ಲ, ಆದ್ರೆ ಗಿಡ ಬತ್ತು ಚಲೋ.
ಚಲೋ ಆಗ್ತಿಲ್ಲ ಎಂತದಲ್ವಾ?
ಹೌದು, ಉಮಿ ಮತ್ತೆ ಮಣ್ಣು. ಇಲ್ಲಿ
ಒಮ್ಮೆ ಸುಡೋದಿಲ್ಲ, ಒಮ್ಮೆ ಸುಟ್ರೆ ಬೂದಿ ಹೌದು.
ಅಂತ ಬೂದಿ ಆಗೋದು.
ಒಮ್ಮೆ ಸುಟ್ರೆ ಬೂದಿ ಆಯ್ತು.
ಅಡೆನಿಯಮ್ಮಿಗೆಲ್ಲವ ಸ್ವಲ್ಪ ಕಾರ್ಬನೈಸರ್ ಅಂದ್ರೆ ಸ್ವಲ್ಪ ಕಪ್ಪು ಕಪ್ಪ ಆದ ಕೂಡ ಇದು ಮಾಡಿ ಹಾಕ್ತೀಯ. ಇದ್ದಿತ್ತು ಹಾಕ್ತೀಯ. ಆದ್ರೆ ಇದಕ್ ಬತ್ತಿಲ್ಲ, ಹಂಗೆ ಮಳೆಯಲ್ಲಿ ಇರ್ತದೆ, ಸ್ವಲ್ಪ ದಿವಸಕ್ಕೆ ಬೂದಿ ಆಗೋದು.
ಅಟ್ಟದ ಜಾಗದಲ್ಲಿ ಇವ್ರ ಮನೆ ಬೇಸಿಗೆಲ್ಲ ಅಟ್ಟ.
ಆತ ಈಗ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ತೆಗಿ ತೆಗಿ ಎಲ್ಲ ಶುರು ಮಾಡ್ತದೆ. ಅಡಿಕೆ ಹಾಸಿಗೆ ಬರ್ತವಲ್ಲ, ಅಡಿಕೆ ಹಾಸಿಗೆ ಬಂದಿದ್ದು ಹಾಕಲ್ಲ ಜಾಗ ಬೇಕು, ತೆಗಿ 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 ಹೇಳಿ ಏನೇ ಹರ್ಪೆ ಬೀಳ್ತ. ಅಂದ್ರೆ ಮಳೆ ಬಂದ್ರೆ
ಜಯ, ಇದು ಒಂದು ಇದಕ್ಕೊಂದಿದ್ದು
ಎಂತ?
ಇದ್ದಿದ್ದು.
ಕಡ್ಡಿಲ್ಯಾ?
ಕಡ್ಡಿ ಮಸ್ತ್ ಇದೆ.
ಅದೇ ಆ ಕಡ್ಡಿ ಎಷ್ಟು ಚಂದ ಇದೆ ನೋಡು.
ಅಲ್ಲ, ಇದು ನೋಡು, ಇದು ಎಷ್ಟು ಮಜಾ ಇದ್ದು.
ಇದು ಇದಲ್ಲ, ಅದು ಅದು
ರಾಶಿ ಜಂಬಳ ಇದ್ದಿದ್ದು. ಇದು ಚಂದ ಇದೆ ಇಲ್ಲೆಲ್ಲ.
ಇದು ದೊಡ್ಡ ದೊಡ್ಡ ರಾಶಿ ಆಯ್ತು.
ಇದು ಇದು
ಈ ಕಡ್ಡಿ ಮಸ್ತ್ ಇದೆ, ಚಂದ ಕಡ್ಡಿ, ಒಂಥರ ಹೊಸ ಟೈಪ್ ಕಡ್ಡಿ.
ಮೊಮ್ಮಗ.
ನೆಂಟ್ರ ಮನೆ. ಹಾಂ, ಬತ್ತಿ ಇರೋ ಸಂಜೆ ಒಳಗೆ ಬತ್ತಿ ಹೇಳಿದ್ದ ಅದ.
ಎಲ್ಲಿ?
ಶರತ ಫೋನು ಇದ ಬತ್ತಿ ಫೋನ್ ಮಾಡಿದ್ನಲ್ಲೇ.
ಸುನಂದಕ್ಕೆ ಹೆಂಗಿದ್ರು ಶೇರ್ ಮಾಡಿ.
ಆ ವಿಡಿಯೋ 5 ನಿಮಿಷ ಆಗುತ್ತೆ ಸಾಕು, ಫೋನ್ ಮಾಡ್ತೀನಿ.
ಜಮ್ಕನ್ ಪಟ್ಟಿದ್ದೇನೆ ಹಳೆ ಕಾಲದ್ದು.
ಇದು ಜಮಖಾನ್ ಪಟ್ಟಿಲ್ಲ.
ಇದಲ್ಲ, ಜಮ್ಕನ್ ಪಟ್ಟಿ ಅಲ್ಲ.
ಜಮಖಾನ್ ಪಟ್ಟೆ ಬೇರೆ ಕಲರ್.
ಅದು ಬೇರೆ ಥರ. ಇದು ಒಂಥರದ್ದು ಇದಲ್ಲೇ. ಓ, ಆ ಸೇವಂತಿಗೆ ನೋಡಿದ್ದೀನಿ. ಬಿಂಜಕಾಲು ಎಷ್ಟಾಗಿಲ್ಲ ನೋಡು. ಹೌದು, ನೋಡಿದ್ಯಾ ನೀಲಿ? ಜಯ, ಸೇವಂತಿಗೆ ಕೃಷಿಗೆ ಅಂತ ಆಗ್ತಾ ಹೇಳು. ಸೇವಂತಿಗೆ ಕೃಷಿಗೆ ಅಂತ ಆಗ್ತಾ ಹೇಳಿ. ಆ ವಾರ ವಾರ ಗೊಬ್ಬರ ಹಾಕವು. ಎಂಥ ಗೊಬ್ಬರವನು ನೋಡು, ಇದು ಎಂಥ ಮಸ್ತ್ ಇದ್ದು ನೋಡಿ. ಮತ್ತು ವಾರ ವಾರ ಗೊಬ್ಬರ ಹಾಕೋದಕ್ಕೆ ಈ ದಿವಸದಲ್ಲಿ ಇಷ್ಟೊಂದು ಬಿಟ್ಟಿದ್ದು ಹೂವು ಮೊಗ್ಗೆ. ನಮ್ಮಲ್ಲೆಲ್ಲವ ಬರೀ ದೀಪಾವಳಿಯಲ್ಲಿ ಮಾತ್ರ ಹೂವು ಆಗ್ತು ಒಂದು ರೂಪಾಯಿ ಜೊತೆ. ಇಲ್ಲ ನೋಡು, ಆ ಥರ ಪೇಟೆ ಸಂತಿಗೆ ಒಂದು ವರ್ಷ ಮಸ್ತ್ ಮಾಡಿದ್ದಿದ್ದಿ. ಇದು ಬೇರೆ ಎಂಥದ್ದು ಗಿಡವಲ್ಲ ಇವೆಲ್ಲ ಎಂಥವು ಸಣ್ಣ ಸಣ್ಣ ಹೂವು ಹಬ್ಬದ.
ಇಷ್ಟು ಇಟ್ಕೊತಿಲ್ಲ, ಎಷ್ಟು ಗಿಡ ಬೇಕೋ ಅಷ್ಟೇ ಇಟ್ಕೊತೆ. ಕಡೆಗೆ ಕೊನೆ ಮೇಂಟೈನ್ ಮಾಡಲಾಗ್ತಿಲ್ಲ. ಹಾಗಾಗಿ ಅದ್ರ ಹಾಕವು ಒಂದು ಸ್ವಲ್ಪ ಡೇರೆ ಹಣ. ಇದು.